Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮಲ್ಲಿ ನೋಡ್ತೀರಾ, ಹೆಂಗೆ ಅಕ್ಕಿನ ಹೆಲ್ತಿಯಾಗಿ ನೋಡ್ಕೊಳ್ಳೋದು ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರು ಮೊದಲನೇ ಸರಿ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಈಗ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋದ ಬನ್ನಿ ಫ್ರೆಂಡ್ಸ್. ನೋಡಿ ಹಕ್ಕಿಗಳೆಲ್ಲ ಹೆಂಗ್ ಸೌಂಡ್ ಮಾಡ್ತಾ ಇದ್ದಾವೆ ಫ್ರೆಂಡ್ಸ್. ನೋಡಿ ಹಕ್ಕಿಗಳೆಲ್ಲ ಸಖತ್ ಸೌಂಡ್ ಮಾಡ್ತಾ ಇದ್ದಾವೆ ಎರಡು ದಿವಸದಿಂದನೂ. ಯಾಕೆ ಅಂತ ಎಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಒಂದೊಂದಾಗಿ ಹಕ್ಕಿನ ಎತ್ಕೊಂಡೋಗಿ ಆಚೆ ಬಿಟ್ಟು ಬಿಡ್ತಾ ಇರ್ತೀನಿ ರೀ ಫ್ರೆಂಡ್ಸ್. ನೋಡಿ ಅಕ್ಕಿ ಇಟ್ಕೊಂಡಿದ್ದೀನಿ, ರೇಗ್ದಾರ್ ಗಂಡು ಇದು. ಇನ್ನೇನು ಈಗ ಓಡ್ ಬಂದ್ಬಿಡುತ್ತೆ. ಇಲ್ಲ ಇಲ್ಲ ಓಡ್ ಬರ್ತಿರೋದಕ್ಕೆ ಹೊಡಿತೈತೆ. ಈಗ ಇದ್ರ ಹೆಣ್ಣು ಹಂಗೆ ಆಚೆ ಬಿಟ್ಬಿಡೋದ. ನೋಡಿ ಗೂಡೆಲ್ಲ ಗಲೀಜಾಗೈತೆ. ನೋಡಿ ಗೂಡೆಲ್ಲ ಗಲೀಜಾಗೈತೆ, ಹಂಗೆ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಈಗ ಅವೆರಡು ಅಕ್ಕಿನ ಆಚೆ ಬಿಟ್ಟಿದ್ದೀನಿ. ಈಗ ಇನ್ನು ಮಿಕ್ಕಿರೋವೆಲ್ಲ ಆಚೆ ಬಿಡೋದು ಒಂದೊಂದಾಗೆ ಹಂಗೆ ಇದೆ ವಿಡಿಯೋದಲ್ಲೇ. ಇವತ್ತು ನನ್ನಪ್ಪ ರೇಗ್ದಾರ್ನ ಆಚೆ ಬಿಡಲ್ಲ ಅಂದರೆ ಕೇಜ್ ಒಳಗೆ ಬಿಟ್ಟಿರ್ತೀನಿ, ಇಲ್ಲಿ ಕೆಳಗೆ ಬಿಡಲ್ಲ. ಏನಪ್ಪ ಇವತ್ತು ಗಾಳಿ ಎಲ್ಲ ಚೆನ್ನಾಗಿ ಐತೆ, ಮತ್ತು ಕ್ಲೈಮೇಟ್ ಎಲ್ಲ ಚೆನ್ನಾಗೈತಲ್ಲ, ಆಮೇಲೆ ಮತ್ತೆ ಇವತ್ತು ಮಕ್ಷಿ ಮತ್ತೆ ಮಕ್ಷಿ ಎದ್ಬಿಟ್ರೆ ಯಾಕೆ ಅಂತ ಇವತ್ತು ಹಂಗೆ ಮಾಡ್ತೀನಿ. ನೋಡಿ ಇದು ಇಲ್ಲೇ ಬಿಟ್ಬಿಡ್ತೀನಿ, ಎಣ್ಣೆ ಐತೆ ಅಂತ ಹೊಂಟೋಗ್ಬಿಡುತ್ತೆ. ನೋಡಿ ಈ ಗಂಡು ಇಲ್ಲಿ ಆಚೆ ಬಂದೈತೆ. ಈಗ ಎಣ್ಣೆ ತಗೊಂಡೋಗಿ ಹುಷಾರಾಗಿ ಆಚೆ ಬಿಡಬೇಕು. ಇಲ್ಲಿ ನೋಡಿ ಬಿಟ್ಟಿದ್ದೀನಿ. ಇನ್ನು ಗಂಡು ತಗೊಬಂದು ಅಲ್ಲಿ ಉಡಾನನ್ಗೆ ಇಕ್ಬೇಕು. ನೋಡಿ ಹೆಂಗೆ ಒದ್ದಾಡ್ತೈತೆ ಅಂತ. ಹ್ಞೂ ನೋಡಿ ಉಡಾನ್ಗೆ ಹಾಕಿ ಈ ಕಡೆ ಸೈಡಿಗೆ ಇಕ್ಬಿಡೋದ.
ನೋಡಿ, ಈ ವಿಡಿಯೋ ಏನು ಅಂತಂದರೆ, ಅಕ್ಕಿ ಹೆಂಗೆ ಹೆಲ್ತಿಯಾಗಿ ನೋಡ್ಕೊಳ್ಳೋದು ಏನು ಅಂತಂದರೆ, ಹೊಟ್ಟೆಲಿ ಅಕ್ಕಿ ಹೊಟ್ಟೆಲೆಲ್ಲ ಒಂಥರ ಹುಳಗಳು ಮತ್ತು ಅಕ್ಕಿ ಅದು ಏನಂತಾರೆ ವ್ಯತ್ಯಾಸನೇ ಚೇಂಜ್ ಆಗಿರುತ್ತೆ, ಬಿಹೇವಿಯರ್ ಎಲ್ಲ ಚೇಂಜ್ ಆಗಿರುತ್ತೆ. ಅದಕ್ಕೇ ಈ ಥರ ನಾನು ಹೇಳ್ತೀನಲ್ಲ, ಅದರ ಆ ಥರ ಮಾಡ್ಕೊಬನ್ನಿ. ಆಗ ಹಕ್ಕಿಗಳೇನು ಮಂಕಾಗಲ್ಲ, ಏನೂ ಆಗಲ್ಲ, ಆವಾಗ ಚೆನ್ನಾಗಿ ಎಲ್ಲ ಗ್ರೋತ್ ಬರುತ್ತೆ. ನೋಡಿ, ಇದು ರಾಗಿ ಮತ್ತು ಇಲ್ಲಿ ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ ಏನಪ್ಪ ರಾಗಿ ಜೊತೆ ಹಾಕೋ ಬನ್ನಿ. ಬೆಳ್ಳುಳ್ಳಿ ನಿಮಗೆ ಗೊತ್ತು ಎಷ್ಟು ಒಳ್ಳೆಯದು ಅಂತ. ಆಗ ಹಂಗೆ ಬೆಳ್ಳುಳ್ಳಿ ಎಲ್ಲ ಘಾಟೆಲ್ಲ ಇರುತ್ತಲ್ಲ, ಹಕ್ಕಿಗಳು ತಿಂದರೆ ಹೊಟ್ಟೆಲಿರೋ ಹುಳಗಳು ಮತ್ತು ಏನಾರ ಬ್ಯಾಕ್ಟೀರಿಯಾಸ್ ಇದ್ದರೆ ಎಲ್ಲ ಹೊಂಟೋಗುತ್ತೆ. ನಾನು ಅದಕ್ಕೆ ನೋಡಿ ಈ ಥರ ನಾನು ಈ ಥರ ಎಲ್ಲ ಇದು ಮಾಡ್ಕೊತಿದ್ದೀನಿ, ಕಲಿಸ್ಕೊತಿದ್ದೀನಿ ಚೆನ್ನಾಗೆ. ಫಸ್ಟ್ ಟೈಮ್ ಹಾಕಿದ್ರೆ ಏನಪ್ಪ ತಿನ್ನಲ್ಲ ಹಕ್ಕಿಗಳು. ಹಂಗೆ ಕಂಟ್ ಒಂದೆರಡು ದಿವಸ ಕಂಟಿನ್ಯೂಸ್ ಆಗಿ ಹಂಗೆ ಇದೇ ಥರ ಮಾಡ್ಕೊಬಂದರೆ ಹಕ್ಕಿಗಳೆಲ್ಲ ತಿನ್ನುತ್ತೆ. ನಮ್ಮ ಹಕ್ಕಿನೂ ಯಾವುದು ಒಂದ್ಸಲಿನೂ ಈ ಥರ ಮಾಡಿಲ್ಲ. ನೋಡೋದ ಏನು ಮಾಡುತ್ತೆ ಅಂತ. ಮಕ್ಷಿ ಇವತ್ತು ಎದ್ದೊಳ್ದಲ್ಲೇ ಇದ್ದರೆ ಸಾಕು ಫ್ರೆಂಡ್ಸ್. ಇವತ್ತು ಒಳ್ಳೆ ಕ್ಲೈಮೇಟ್ ಎಲ್ಲ ಚೆನ್ನಾಗೈತೆ, ಗಾಡಿ ಎಲ್ಲ ಬೀಸ್ಕೊಂಡು. ನೋಡಿ ಅಲ್ಲಿದೆ, ನೋಡಿ ನೋಡಿ ಅಲ್ಲಿ ಸುಮ್ಮನೆ ಹಂಗೆ ಮೇಯ್ತೈತೆ ಏನೇನೋ. ಈಗ ಇದೆಲ್ಲ ಕಲಿಸ್ಕೊಂಡು ಕಲಿಸ್ಬಿಟ್ಟು ಹಂಗೆ ಬೆಳ್ಳುಳ್ಳಿನ ಇದರಲ್ಲೇ ಬಿಡಬೇಡಿ, ಸ್ವಲ್ಪ ಎತ್ತಿಕ್ಕೊಬಿಡಿ. ಆಮೇಲೆ ಸುಮ್ಮನೆ ಯಾಕೆ ಬೇಕು. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡು ಜಾಸ್ತಿ ನಿಮಗಿರ್ಬೋದು, ಏನು ಬೇಜಾರು ಪಡ್ಕೋಬೇಡಿ. ನೋಡಿ ಈಗ ರಾಗಿ ರೆಡಿ ಆಗೈತೆ. ಈಗ ಕರಿತೀನಿ ನೋಡೋದ, ಬಂದು ತಿಂತಾವ ಏನು. ಬಾ ಆ ಆ ಕರೆದೆ ನೋಡೋದ ಬಾ. ನೋಡಿ ಮಕ್ಷಿ ಅಲ್ಲೈತೆ, ಆರಾಮಾಗಿ ಓಡಾಡ್ಕೊಂಡು ನಿಂತೈತೆ. ಇನ್ನು ರಾಗಿ ಯಾವುದು ತಿಂತಿಲ್ಲ ನೋಡೋದ. ಇದು ಹೆಣ್ಣು ತಿಂತೈತೆ ನೋಡೋದ. ಈಗ ಮಕ್ಷಿನೂ ಬಂತು ನೋಡಿ. ಒಂದು ತಿನ್ನೋದು ನೋಡ್ರಿ ಎಲ್ಲ ತಿಂತಾ ಇರ್ತವೆ. ನೋಡಿ ಮಕ್ಷಿಗೆ ಇದೆ ಮೊದಲನೇ ಸರಿ ಅನಿಸುತ್ತೆ. ಇಲ್ಲ, ಎಲ್ಲ ಅದನ್ನು ತಿಂತೈತೆ. ಈ ಥರ ಎಲ್ಲ ಏನಪ್ಪ ತಿನ್ಸ್ಕೊಂಡು ಆಚೆಗಡೆ ಮೇಯಿಸ್ಕೊಂಡು ಒಳ್ಳೊಳ್ಳೆ ಹೆಲ್ತಿಯಾಗಿ ಫುಡ್ ಎಲ್ಲ ನೀವು ಮೇಂಟೈನ್ ಮಾಡ್ತೀರಿ ಹಕ್ಕಿಗಳಿಗೆ. ಆಗ ಹಕ್ಕಿಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ, ಏನೂ ನಿಮಗೆ ಬರ ಇದಾಗಲ್ಲ. ನೋಡಿ ಈ ಥರ ತಿನ್ನಿಸಿ. ಇನ್ನು ಗಂಡು ಫುಲ್ಲು ಒದ್ದಾಡ್ತಿದೆ ನೋಡಿ ಅಲ್ಲಿ. ನಮಗೂ ಒಂಥರ ಬೇಜಾರಾಗುತ್ತೆ, ಆಮೇಲೆ ಆಚೆ ಬಿಟ್ಟರೆ ನಮಗೆ ಫುಲ್ ಬೇಜಾರು ಮಾಡಿಸ್ಬಿಡುತ್ತೆ. ಅದಕ್ಕೆ ಸುಮ್ಮನೆ ಹಿಂಗೆ ಬಿಟ್ಟಿದ್ದೀನಿ.
ಈ ಥರ ಏನಪ್ಪ ಹಾಕೋ ಬಂದರೆ ನಿಮಗೂ ಒಳ್ಳೆಯದು, ಹಕ್ಕಿಗಳು ಒಳ್ಳೆಯದು. ಆಮೇಲೆ ಹಕ್ಕಿಗಳಿಗೂ ಏನೂ ಆಗ್ದಲೇ ಚೆನ್ನಾಗಿ ಹೆಲ್ತಿಯಾಗಿರುತ್ತೆ. ನಾನು ನಮ್ಮ ಹಕ್ಕಿಗೆ ಟ್ರೈ ಎಲ್ಲ ಫಸ್ಟು ಮಾಡಿ ಆಮೇಲೆ ನಿಮ್ಗೆ ಹೇಳ್ತೀನಿ. ಏನಪ್ಪ ನಮ್ಮ ಹಕ್ಕಿಗೆ ಏನು ಹೇಳ್ದಲೆ ನಿಮಗೆ ಮಾಡಿದ್ರೆ ಆಮೇಲೆ ನಿಮ್ಮ ಹಕ್ಕಿನೂ ಒಂಚೂರು ಎಡವಟ್ಟಾಗೋದು. ಅದಕ್ಕೇ ಅದಕ್ಕೇ ನಮ್ಮ ಹಕ್ಕಿಗಳಿಗೆಲ್ಲ ನಾವು ಮಾಡಿ ನಾವೆಲ್ಲ ಕೇಳ್ಕೊಂಡು ಆಮೇಲೆ ನಿಮಗೆ ಹೇಳೋದು. ಆಮೇಲೆ ಏನಪ್ಪ ಇದೆಲ್ಲ ನ್ಯಾಚುರಲ್ ಮೆಡಿಸನು. ಮಾಮೂಲಿ ಇಂಗ್ಲೀಷ್ ಮೆಡಿಸನು ಅಂತೆಲ್ಲ ಹಾಕಿದ್ರೆ ಸುಮ್ಮನೆ ಒಂಚೂರು ಎಡವಟ್ಟಾದ್ರೂ ಹಕ್ಕಿಗಳು ಕಳ್ಕೊಬೇಕಾಗುತ್ತೆ. ಅದಕ್ಕೆ ನಾನು ನ್ಯಾಚುರಲಾಗೇ ಮಾಡ್ತಿದ್ದೀನಿ. ಏನಪ್ಪ ಇಂಗ್ಲೀಷ್ ಮೆಡಿಸನ್ ಬೇಕಂದರೆ ಅದಕ್ಕೆ ಇನ್ನು ಏನೇನೋ ಮಾಡಬೇಕು. ಅದಕ್ಕೆ ಈ ಥರ ಮಾಡಿದ್ರೆ ಸಿಂಪಲ್ಲಾಗಿ ಮನೇಲೇ ಎಲ್ಲ ಝೀರೋ ಕಾಸ್ಟು, ದುಡ್ಡು ವೆಚ್ಚ ಏನೂ ಖರ್ಚಾಗಲ್ಲ. ಮನೇಲಿ ಅಡುಗೆಗೆ ಬೆಳ್ಳುಳ್ಳಿ ಯೂಸ್ ಮಾಡ್ತಾರೆ, ಅದರಲ್ಲಿ ಒಂದು ಗೆಡ್ಡೆ ಎತ್ಕೊಂಡು ಮತ್ತು ರಾಗಿ ಮಾಮೂಲಿ ಹಾಕ್ತೀವಿ ಹಕ್ಕಿಗಳಿಗೆ, ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಅಷ್ಟೇ, ಇನ್ನೇನು ಆಗಲ್ಲ. ಹಾಗೆ ಕ್ಲೈಮೇಟೆಲ್ಲ ಚೇಂಜ್ ಆಯ್ತಾ ಇದೆ, ಅದಕ್ಕೆ ಏನಪ್ಪ ನೀಟಾಗಿ ಇದು ಹಕ್ಕಿಗಳನ್ನೆಲ್ಲ ನೋಡ್ಕೊಳ್ಳಿ. ಹಂಗೆ ಟೈಮ್ ಟೈಮಿಗೆ ನೀರು ಕೊಡಿ, ಬಿಸಿನೀರು ಬೆಚ್ಚಗಿರಬೇಕು, ಆಗ ಹಕ್ಕಿಗಳೆಲ್ಲ ಚೆನ್ನಾಗಿ ಇದಾಗುತ್ತೆ. ನೋಡಿ ಬರೀ ಮೂರೇ ತಿಂತಿದ್ದಾವೆ, ಅವೆರಡಲ್ಲಿ ಬ್ರೀಡಿಂಗ್ ಮಾಡೋ ಇದರಲ್ಲಿದ್ದಾರೆ. ಇನ್ನೇನು ಇದು ಒಂದು ಸ್ವಲ್ಪ ಹೊತ್ತಾದಮೇಲೆ ಮಕ್ಷಿನ ಎತ್ತು ಒಳಗೆ ಹಾಕ್ತೀನಿ, ಆಮೇಲೆ ಈ ಗಂಡನ್ನ ಆಚೆ ಬಿಡ್ತೀನಿ. ನೋಡಿ ಏನು ಮಾಡ್ತಾಯಿದೆ ಅಲ್ಲಿ ಅವೆರಡು ಅಂತ. ಹಾಂ ನೋಡಿ ಯಾರು ಏನಪ್ಪ ಗಾಡೀಲಿ ಸೌಂಡ್ ಮಾಡಿದ್ರು, ಅದಕ್ಕೆ ಅಲ್ಲಿ ಹೆಂಗೆ ಗಾಬರಿಯಾಗಿ ಎದ್ದು ಬಂದ್ಬಿಡ್ತು ಈ ಕಡೆಗೆ. ಹ್ಞೂ ನಿಮ್ಗೇನಾರ ಇನ್ನೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ನೀವು ಕಮೆಂಟೇ ಮಾಡ್ತಿಲ್ಲ, ನೋಡ್ತಾ ಇದ್ದೀನಿ. ಬ ಹಂಗೆ ಎಲ್ಲೆಲ್ಲಿಂದ ನೋಡ್ತಿದ್ದೀರಾ, ಯಾವ ಊರು ಅಂತೆಲ್ಲ ನೀವು ಕಮೆಂಟ್ ಮಾಡಿ. ನೋಡೋದಾ ನನ್ನ ವಿಡಿಯೋ ಎಲ್ಲೆಲ್ಲಿ ನೋಡ್ತಿದ್ದಾರೆ ಅಂತೆಲ್ಲ ನನಗೆ ಗೊತ್ತಾಗುತ್ತೆ. ನೋಡಿ ಮಕ್ಷಿ ಒಂದು ಸ್ವಲ್ಪ ಗಾಬರಿ ಥರ ಇರುತ್ತೆ, ಆಮೇಲೆ ನಾರ್ಮಲ್ ಥರ ಇರುತ್ತೆ, ಏನು ಅಂತಲೇ ಗೊತ್ತಾಗಲ್ಲ ಅದ್ರದ್ದು. ನೋಡಿ ಅದು ಹಾಂ ನೋಡಿ ಎಲ್ಲ ಈ ಕಡೆ ಬಂದ್ಬಿಟ್ಟು ಒಂದು ಅದು ಬರೋಕೆ ನೋಡ್ತೈತೆ. ಅದು ಮೇಯ್ನ್ ಏನು ಬೇಕಪ್ಪ ಅಂದರೆ ಒಟ್ ಊಟ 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 ಅದೊಂದಿದ್ರೆ ಇನ್ನೇನು ಬೇಕಾಗಿಲ್ಲ. ಬರೀ ಏನೋ ನೆಲ ಕುಗ್ತಾ ಇರ್ಬೇಕಷ್ಟೇ, ಅದಕ್ಕೆ ಹೊಟ್ಟೆ ತುಂಬ್ತಿರ್ಬೇಕು. ನೋಡಿ ಈ ಗಂಡು ಮತ್ತು ಈ ಗಂಡು ಹೆಣ್ಣು ಆ ಗಂಡು ಹತ್ರ ಹೋಗಿ ಹೊಟ್ಟೆ ಉರ್ಸೋಕ್ಕೆ ಏನು ಅದ್ರ ಹತ್ರನೇ ಹೋಗ್ತೈತೆ. ಆಚೆ ಬಿಟ್ಟರೆ ಆ ಗಂಡು ಈ ಗಂಡಿಗೆ ಅಷ್ಟೇ, ಆಮೇಲೆ ಫುಲ್ಲು ಫೈಟಿಂಗ್ ಆಡಿ ಇದಕ್ಕೆ ಇದು ಮಾಡಿಸ್ಬಿಡುತ್ತೆ. ನೋಡಿ ಇವೆಲ್ಲ ಈ ಕಡೆ ಬಂದು ಅಂತ ಮಕ್ಷಿನೂ ಈ ಕಡೆ ಬಂದೈತೆ.
ನೋಡಿ ಸದ್ಯ ಇವತ್ತು ಯಾಕೋ ಎದ್ದೇಳಕ್ಕೆ ನೋಡಿಲ್ಲ. ಹಿಂಗೆ ಇದ್ದರೆ ನೋಡಪ್ಪ ಏನು ಬೇಜಾರಾಗ್ದಲೆ ಬಿಡ್ಬೋದು. ಈ ಥರ ಮಾಡಿದ್ರೆ ಒಳಗೆ ಹಾಕು, ಸುಮ್ಮನೆ ಹಕ್ಕಿಗಳು ಬಿಟ್ಟಾಗೆಲ್ಲ ನಮಗೂ ಒಂಥರ ಬೇಜಾರಾಗುತ್ತೆ. ಇನ್ನು ಏನಪ್ಪ ಇಬ್ಬರು ಇದ್ದರೆ ನಾನು ಮತ್ತು ನಮ್ಮ ಫ್ರೆಂಡ್ಸು ಎರಡು ಹಕ್ಕಿನೂ ಬಿಟ್ಬಿಡ್ತೀವಿ. ಆಗ ಹೆಂಗೋ ಇಬ್ಬರು ಇರ್ತೀವಲ್ಲ ನೋಡ್ಕೊಳ್ಬೋದು ಅಂತ. ಈಗ ಒಬ್ಬನೇ ಇರಬೇಕು, ಒಬ್ಬನೇ ವೀಡಿಯೋ ಮಾಡ್ಬೇಕಂತ ಎಲ್ಲ ಇದಾಗಲ್ಲ. ಅದಕ್ಕೆ ಇವತ್ತು ನಾನು ನೋಡಿ ನೋಡಿ ಹೆಂಗೆ ಮಾಡ್ತೈತೆ, ಆಟ ಆಡ್ತೈತೆ ಅಂತ. ಇವತ್ತು ಏನಪ್ಪ ಹೊಟ್ಟೆ ಒಳಗೆ ಹುಳಗಳು ಏನಾರ ಬ್ಯಾಕ್ಟೀರಿಯಾಸ್ ಇದ್ದರೆ ಏನು ಅಂತ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋ ಏನಪ್ಪ ಹೊಟ್ಟೆ ಮೈ ಮೇಲೆ ರೆಕ್ಕೆ ಒಳಗೆ ಎಲ್ಲ ಹುಳಗಳಿರ್ತಾವಲ್ಲ ಅದೆಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ಯಾರು ಮೊದಲನೇ ಸರಿ ನೋಡ್ತೀರ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ, ಹಿಂಗೆ ಮಾಡ್ತಿದ್ದೀರಾ ಸ್ವಲ್ಪ ಜನ, ಹಾಗೆ ಸಪೋರ್ಟ್ ಮಾಡ್ತಾಯಿದ್ರೆ ಹಂಗೆ ಜಾಸ್ತಿ ಜನನೂ ಆಯ್ತಾ ಇರ್ತೀರ ನೀವು. ಇಷ್ಟೇ ಈ ಆರು ಹಕ್ಕಿಲೆ ನಾನು ಹೆಂಗಾರ ಮಾಡಿ ಟ್ವೆಂಟಿ ಕೆ ಹಂಗೆ ಹಿಂಗೆ ನೀವು ಸಪೋರ್ಟ್ ಮಾಡಿದ್ರೆ ಎಲ್ಲ ಆಗುತ್ತೆ. ಸಪೋರ್ಟ್ ಮಾಡಿ ಹಂಗೆ. ನೋಡಿ ಈಗ ಈಗ ಇವೆಣ್ಣ ಇದು ಒಳಗೆ ಇಕ್ಬಿಟ್ಟು ಗೂಡೊಳ ಇದು ಉಡನೊಳಗೆ ಈ ಗಣ್ಣ ಆಚೆ ಬಿಡೋದ. ನೋಡಿ ಹಿಂಗೆ ನಾನು ಮಾಡೋದು ನಾನು ಒಬ್ಬನೇ ಇದ್ದಾಗ. ಎಲ್ಲ ರೆಕ್ಕೆ ಕಟ್ಟಿದ್ದಿದ್ರೆ ಎರಡು ಒಟ್ಟಿಗೆ ಬಿಡ್ತಿದ್ದೆ, ರೆಕ್ಕೆ ಕಟ್ಟಿಲ್ವಲ್ಲ ಅದಕ್ಕೆ ಸುಮ್ಮನೆ ಇದು ಮಾಡಿಬಿಡುತ್ತೆ ಅಂತ. ಗಂಡು ಫುಲ್ಲು ಇದು, ಒಂಚೂರು ಗಂಡೆದ್ರೆ ಆ ಎಣ್ಣೆ ಎದ್ದೊಳುತ್ತೆ, ಎಣ್ಣೆದ್ರೆ ಗಂಡು ಎದ್ದೊಳುತ್ತೆ. ನೋಡಿ ಎಷ್ಟು ಗುಮಾಯಿಸ್ತೈತೆ ಗಂಡು ಅಂತ. ಸೊ ಫ್ರೆಂಡ್ಸ್ ಇಷ್ಟೇ ಈ ವಿಡಿಯೋ. ನೋಡಿ ಇದು ಇಲ್ಲಿ ಬ್ರೀಡ್ ಮಾಡ್ತೈತೆ ನೋಡಿ ಹಂಗೆ. ನಾನು ಸಪ್ರೇಟಾಗಿ ಇಕ್ಕಿದ್ದೀನಿ. ಒಂದ್ಸಲ ಏನಪ್ಪ ಮೊಟ್ಟೆ ತಗ್ಸಿ ಎಸ್ಬಿಡೋದ ಅಂತ ಇದ್ದೀನಿ. ಸುಮ್ಮನೆ ಮನೆಯಲ್ಲಿ ಅದ್ರದ್ದು ಒಂದು ರೋಟೀನ್ ಆಗುತ್ತೆ, ಆಮೇಲೆ ಹೆಂಗೋ ಮೊಟ್ಟೆ ಇಡೋದೆಲ್ಲ. ನೋಡಿ ಬ್ರೀಡ್ ಮಾಡ್ಕೊಂತು. ಅದ್ರದ್ದು ಒಂದು ಮೊಟ್ಟೆ ಎಲ್ಲಪ್ಪ ಅದ್ರದ್ದು ಮೊಟ್ಟೆ ಇಕ್ತು, ಎಲ್ಲ ಒಡೆದಾಕೋಬಿಡ್ತು ನೋಡೋದು. ಆಮೇಲೆ ಆಗ ಆ ಹೆಣ್ಣು ಫುಲ್ಲು ವೀಕ್ ಆಗಿದೆ, ಅದಕ್ಕೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಹಂಗೆ ಎಷ್ಟೇ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video guys. Bye.